ಮಾತಾಡ್ಕೊಂಡ್ ಬರ್ತಾ ಇದ್ದೆ.
ಯಾರಿಗೆ ಹೇಳ್ತಿದ್ಯಾ? ಇಲ್ಲ ಲೋಕಲ್ ಯಾರು ನೀನು?
ರ್ಯಾಪಿಡೋ ಅಂತ ಅಂದೆ ಇವಾಗ ಏನು
ಹಾ, ಅಲ್ಲ, ಯಾರಿಗೆ ಹೇಳ್ತಾ ಇದ್ದೆ ನೀನು?
ಯಾರಿಗೆ ಹೇಳ್ತಿದ್ಯಾ? ಹಾ, ನೀನ್ ನೀನ್
ಯಾರಿಗ ಅಂದಿದ್ ನೀನು? ಸೋಳೆ ಮಗ ಅಂತ ಏನಕ್ಕಂದು?
ಹಾ, ಫೋನಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದ್ದೆ ಯಾಕೆ?
ಯಾವನಿಗಂತಿದ್ದು?
ಏ ಫೋನಲ್ಲಿ ತೋರ್ಸು, ಹಿಸ್ಟ್ರಿ ತೋರ್ಸು, ಫೋನ್ ಹಿಸ್ಟ್ರಿ ತೋರ್ಸು.
ಹಾ, ಏನ್ ಹೇಳು? ಸರಿ, ಏನ್ ಹೇಳಿ ಇವಾಗ? ಆಯ್ತು, ಸರಿ ಬಾ, ಆಯ್ತು, ಸೈಡ್ಗೆ ಹಾಕ್ ಬಾ.
ಸೋಳೆ ಮಗ ಅಂತ ಏನಕ್ಕಂದೆ? ಹಾಕು. ಸೋಳೆ ಮಗ ಅಂತ ಏನಕ್ಕಂದೆ? ಹಾ ಮಾತಾಡು.
ಹ್ಮ್, ಹೇಳು ಹೇಳು.
ಸೋಳೆ ಮಗ ಅಂತ ಏನಕ್ಕೆ ಅಂದಿದ್ದು? ಸೋಳೆ ಮಗ ಅಂತ ಅಂದದ್ದೇನಕ್ಕೆ?
ಬಿಡಿ ಬಿಡಿ ಬ್ರೋ, ಬಿಡಿ ಬ್ರೋ, ಬಿಡಿ ಬಿಡಿ, ಬಿಡ ಬಿಡ
ಹಾ,
ಬಿಡು. ಏನು ಏನು ಹಾ ಏನಿದ್ದು?
ಏನು ಏನು ಏನ್ ಹೇಳು.
ಏ ಸುಮ್ಮನೆ ಗುರು, ನಾನು ಮಾತಾಡ್ತಾ ಇದೀನಿ ತಾನೆ.
ಹಾ, ಹೇಳು.
ಏನ್ ಸೋಳೆ ಮಗ ಅಂತ ಏನಕ್ಕಂದೆ?
ಯಾರಿಗಂದಿದ್ ನಾನು?
ನನ್ ನಮ್ಗೆ ಅಂದಿದ್ ನೀನ್ ಕೈ
ಏನಕ್ಕಂತಿ ಸೂಳೆ ಮಗ ಅಂತ?
ಯಾರಿಗಂದೆ ನಾನು?
ತೋರ್ಸಿದ್ದೇನಕ್ ನೀನು?
ಹಾ, ರಾಪಿಡೋ ಸೂಳೆ ಮಕ್ಕಳು ಅಂತ ನಾನು ಅಂದಿದ್ದು.
ಕೈ ತೋರಿಸ್ಬಿಟ್ಟು ಅಂದಿದ್ದು ಏನಂದ?
ರಾಪಿಡೋ ಸೂಳೆ ಮಕ್ಕಳು ಅಂತ ಹೇಳಿದ್ದಷ್ಟೇ. ಹಾ, ಏನಕ್ಕಂದೆ ಅಂದ್ರೆ ನಮ್ದು ನಮ್ ಬಾಳ ಐತೆ, ನಾವು ಅದಕ್ಕಂದೆ.
ಏನಕ್ಕಂತೀಯ ಏನಕ್ಕಂತೀಯ ಅಂತ? ಯಾರ್ದು ಅವನ್ ಬಾಳಿಲ್ವಾ?
ನಾನ್ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ ಗುರು, ನಿನ್ನ ನಿನಗೇನಂದೆ ನಾನು ಇವಾಗ?
ನನ್ ಇಷ್ಟ, ಬುಕ್ ಮಾಡಿರೋ ನಾನು, ನಾನ್ ಬುಕ್
ಆಯ್ತು.
ನೀನೇನ್ ಗುರು, ನೀನ್ ಯಾವ ಹೇಳಕ್ಕ ಸೂಳೆ ಮಗನೇ ಅಂತ?
ಮಾಡಿರೋ ನಾನು, ನೀನ್ ಏನಕ್ ಮಾತಾಡಕ್ಕೆ?
ಲವ್
ಹಾ, ಆಯ್ತು.
ಸೋಳೆ ಮಗ ಅಂತ ಏನಕ್ಕಂತೀಯ? ಸೋಳೆ ಮಗ ಅಂತ ನೀನೇನಕ್ಕಂದಪ್ಪ?
ಹ್ಮ್ ಹ್ಮ್
ಆ ಮಾಡು, ಒಂದ್ ನಿಮಿಷ ಮಾಡು, ನಾನು ಮಾಡ್ತೀನಿ.
ಹ್ಮ್ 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 ಮಾಡ್ಕೊ ಆಯ್ತು.
ಆ ರ್ಯಾಪಿಡೋ ಸೋಳೆ ಮಗ ನಿನ್ ಬಾಳು ಕರೆಸ್ತೀನಿ ನೋ. ಇಲ್ಲ ಇರೀಗ, ನಾ ಐದ್ ನಿಮಿಷ ಇರೋ, ನೀನ್ ಕರೆಸ್ತೀನಿ, ಮಾಡ್ತೀನಿ.
ಏನು ಸ್ಟಾಟಸ್ ಬಂದೆ ನೀನು?
ಆ ಏನಂದೆ?
ಏಯ್
ರೆಕಾರ್ಡಿಂಗ್ ಇದೆ, ನೀನ್ ಅಂದಿದ್ದು ರ್ಯಾಪಿಡೋ ಸೋಳೆ ಮಕ್ಳು ಅಂದಲ್ಲ ಅಂದಿ.
ಮಗನೇ, ಏಯ್ ಮಗನೇ, ಲೋಕಲ್ ಇಲ್ಲಿ ಮುಚ್ಚ ವಹಿಸ್ಬಿಡ್ತೀನಿ ನನ್ನ ಮಗನೇ.
ಇಲ್ಲಿ ರೆಕಾರ್ಡಿಂಗ್ ಇದೆ, ಇಲ್ಲಿ ಮಾತಾಡು, ಇವಾಗ ಮಾತಾಡು, ಇಲ್ಲಿ ಮಾತಾಡು ಇವಾಗ. ಏನು ನೀವು ಆಟೋ ಬಿಟ್ರೆ ನೀವು ಪಂಟ್ರುಗಳ, ನೀವು ರೌಡಿಗಳ ನೀವೆಲ್ಲ. ಸೋಳೆ ಮಗ ಅಂತ ಏನಕ್ಕಂದೆ?
ಏನ್ ಇಂಡಿಯಾದ ತಿಳ್ಕೊಂಡ ಕೇರಳದ ತಿಳ್ಕೊಂಡ ನನ್ನ ಲೋಫರ್ ನನ್ನ ಮಗನೇ?
ಏ ಗುರು, ಪೊಲೀಸ್ ಕಾಲ್ ಮಾಡು ಗುರು, ಕಾಲ್ ಮಾಡು ಗುರು, ನಾನು ರೆಕಾರ್ಡ್ ಮಾಡ್ಕೊಂತೀನಿ, ಕಾಲ್ ಮಾಡು ಗುರು.
ಇರು ಅಲ್ಲೇ ಇರು. ಏನ್ ಹಿಂಗೆ ಹಿಂಗೆ ಹಾ ಸೂಳೆ ಮಗನೇ, ಕನ್ನಡದೊಂದ್ ಕೊಡ ಲೌಡೆ, ಕನ್ನಡದೊಂದ್ ಕಣ ಲೌಡೆ, ಇಂದಿರಾನಗರ್ ಇಲ್ಲೇ ತೆಗಲ್ಲ ಬಿಡು.
ಏನ್ ನೀವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹಾ ಫೋನ್ ಮಾಡು, ಕಾಲ್ ಮಾಡು ಗುರು, ನಾನು ಇದ್ದೀನಿ ಇಲ್ಲ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಅವ್ನು ಮಾತಾಡಿದೆಲ್ಲ ರೆಕಾರ್ಡ್ ಆಗಿದೆ. ಏ ನಿಂತ್ಕೋ ಗುರು, ಹೋಗ್ಬೇಡ.
ಎಲ್ಲೂ ಹೋಗಲ್ಲ ಇರೋ, ಸಿಗರೇಟ್ ಹೊಡಿತಿದ್ದೀನಿ.
ಹಾ ಮತ್ತೆ ಸೂಳೆ ಮಗ ಅಂತ ಏನಕ್ಕಂದೆ?
ಎಲ್ಲ ಎಲ್ಲಿ ಹೋಗ್ತಾ ಇದ್ದೀನಿ? ಇಲ್ಲೇ ಇದ್ದೀನಲ್ಲ, ಇಲ್ಲೇ ಇದ್ದೀನಲ್ಲ.
ಸೂಳೆ ಮಗ ಅಂತ ಏನಕ್ಕಂದೆ?
ಅದೇನ್ ಖರ್ಚೆ ಖರ್ಚು ಆಯ್ತು.
ಹಾ ಕಾಲ್ ಮಾಡು ಗುರು, ಒನ್ ಒನ್ ಟು ಕಾಲ್ ಮಾಡು ಗುರು. ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ, ನಾನೇ ಕೊಡ್ತೀನಿ, ಕಾಲ್ ಮಾಡು ಗುರು.
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ.
ನೀನ್ ಸಿಗರೇಟ್ ಹೊಡಿ ನನ್ಗೆ
ಅಲ್ಲ, ನೀನ್ ಏನ್ ಕರೆಕ್ಟಾಗಿ ಮಾತಾಡ್ಬೇಕಪ್ಪ ನೀನು.
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ ಆಯ್ತು.
ನನ್ಗ ನೀ ಏನ್ ಸಿಗರೇಟ್ ಹೊಡಿತಾ ಇದೀಯಾ?
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ ಆಯ್ತು.
ನೀನ್ ಸೂಳೆ ಮಗ ಅಂತ ಏನಕ್ಕಂದೆ?
ನಾನ್ ರಾಪಿಡೋಗ್ ಬೈದಿದ್ದು ನಿನಗೆ.
ರ್ಯಾಪಿಡೋಗೆ ಆದ್ರೆ ಏನಕ್ಕೆ ಬೈದೆ? ಅವ್ನ್ ಮಾಡ್ತಾ ಇದ್ದಂತಾನೆ, ಅವ್ನ್ ರ್ಯಾಪಿಡೋನೇ ಮಾಡ್ತಾ ಇದ್ದಾನೆ, ನಾನೇ ಬುಕ್ ಮಾಡಿರೋ, ನಾನೇ ಕರ್ಸಿರೋನು. ಏನಕ್ಕಂದೆ ರ್ಯಾಪಿಡೋ ಸೂಳೆ ಮಗ ಅಂತ ಏನಕ್ಕಂದೆ? ಅವ್ನ್ ರ್ಯಾಪಿಡೋನೇ ಮಾಡ್ತಾ ಇದ್ದಾನೆ, ಏನಿವಾಗ ಸೂಳೆ ಮಗ ಅಂತ ಏನಕ್ಕಂದೆ?
ಸರಿ, ಇವಾಗ ಏನು
ಏನೇನು ಕಂಪ್ಲೇಂಟ್ ಮಾಡ್ತೀನಿ, ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ ನಿನ್ ಮೇಲೆ ಇವಾಗ.
ಇವಾಗ ಏನ್ ಮಾಡೋದು? ಆಯ್ತು,
ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ, ನನ್ನ ಹತ್ರ ಫುಲ್ ರೆಕಾರ್ಡಿಂಗ್ ಇದೆ, ಇವಾಗ ಮಾಡ್ತಾ ಇದ್ದೀನಿ.
ಮಾಡೋದು ಗುರು, ಇರು, ಒಳಗೆ ಕುತ್ಕೊಳ್ಳೋಕು ರೆಡಿ ಮಾಡೋದು.
ಹಾ ನಿಮ್ಮಂತವ್ರಿಂದನೇ ಇವತ್ತು ಆಟೋದವ್ರಿಗೆ ಕೆಟ್ಟ ಹೆಸರು ಬಂದಿರೋದು, ನಿಮ್ಮಂತವ್ರಿಂದನೇ ಆಟೋ ಇವರು ರ್ಯಾಪಿಡೋದವರು ಕೆಲಸ ಮಾಡ್ತಾ ಇರೋದು.
ಕಳ್ಸು ಗುರು, ಆಯ್ತು, ಕಳ್ಸು, ಹೋಗೋಣ, ಆಯ್ತು, ಕಳ್ಸು.
ನಿಮ್ಮಂತವ್ರು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಆಟೋದವರು ಆಯ್ತಾ, ರ್ಯಾಪಿಡೋ ಬರ್ತಾ ಇರ್ಲಿಲ್ಲ ಇವತ್ತು.
ಹ್ಮ್
ಮಾತಾಡೋಣ ಇಲ್ಲಿ, ಹ್ಮ್ ಹೇಳೋಣ, ಮಾತಾಡು.
ಇಲ್
ಏನಕ್ಕೆ ಅಂದೆ ನೀನು?
ಈಗ ಸೂಳೆ ಮಗ ಅಂತ ಏನಕ್ಕಂದೆ ಹೇಳು.
ಆಯ್ತು, ತಪ್ಪಾಯ್ತು ಬಿಡ.
ಏನಕ್ಕೆ ತಪ್ಪಾಯ್ತು?
ಸೂಳೆ ಮಗ ಅಂತ
ಏನಕ್ಕೆ
ಆಯ್ತು
ಏನಕ್ಕಂದೆ?
ತಪ್ಪಾಯ್ತು?
ಬಿಡೋಣ, ನಾನು ಮಾತಾಡಿದ್ದು ತಪ್ಪಾಯ್ತು ಬಿಡೋಣ.
ಏಯ್, ಏನಕ್
ಆಯ್ತು,
ಕನ್ನಡದವನ ಹಿಂದಿಯವನ?
ತಪ್ಪಾಯ್ತು? ತಪ್ಪೇನಕ್ಕಾಯ್ತು?
ನಾನು ಹಿಂದಿ ಅವನ ಆಯ್ತು ಬಿಡ,
ತಪ್ಪೇನಕ್ಕಂದೆ?
ಏನಕ್ಕೆ ಹಿಂದಿಯವನಂತ ಅಂದೆ ನೀನು?
ಸೂಳೆ ಮಗ ಅಂತ ಏನಕ್ಕಂದೆ?
ಆಯ್ತು ಬಿಡೋಣ.
ಹಾ, ಮಾತಾಡು, ಇವಾಗ ಮಾತಾಡು.
ಹ, ತಪ್ಪೇನಕ್ಕಾಯ್ತು ಹೇಳು. ಕಂಪ್ಲೇಂಟ್ ಕೊಡ್ತೀನಿ ಗುರು, ನಿಂದು ನಿನ್ನ ಆಟೋ ನಂಬರು ಆಯ್ತಾ? ಎಲ್ಲೇ ಇದ್ರು ಹುಡ್ಕೊಂಡು ಎತ್ತಾಕೊಂಬರ್ಬೇಕು ಇವತ್ತು, ಆಯ್ತಾ?
ನಡಿ ಗುರು, ಹೋಗೋಣ ಅಲ್ಲಿಗೆನೆ, ಅಲ್ಲಿಗೆ ಹೋಗೋಣ ಬಾ ಗುರು.
ಮಾಡ್ತೀನಿ,
ಅದ್ಯಾಕೆ ಬೆಂಗಳೂರಿಗೆ ಹೋಗ್ಬೇಕು?
ಕರೆಸ್ತೀನಿ ಗುರು, ಇಲ್ಲೇ ಕರೆಸ್ತೀನಿ, ಇಲ್ಲೇ ಕರೆಸ್ತೀನಿ.
ನಡಿ ಆಯ್ತು, ನಡಿ ಆಯ್ತು, ಕರ್ಸೋದು ಆಯ್ತು, ಕರ್ಸು.
ಸೂಳೆ ಮಗ ಅಂತ ಏನಕ್ಕಂದೆ ನೀನು?
ಅದ್ಯಾಕೆ ಕಳಿಸ್ಬೇಕು? ಇಲ್ಲೇ ಇದೀನಲ್ಲ, ಇಲ್ಲೇ ಇದೀನಲ್ಲ, ಸಾರಿ ಕೇಳ್ತಾ ಇದೀನಲ್ಲ, ಸಾರಿ ಕೇಳ್ತಾ ಇದೀನಲ್ಲ ಇವಾಗ ಆಯ್ತು.
ಸೂಳೆ ಮಗ ಅಂತ ಏನಕ್ಕಂದೆ? ಸೂಳೆ ಮಗ ಅಂತ ಏನಕ್ಕಂದೆ? ಏನ್ ಸಾರಿ ಕೇಳೋದು?
ಬೇಡ, ಹೋಗೋಣ.
ಇಷ್ಟೊತ್ತೇನು ನಾ ದೌಲತ್ತಲ್ಲಿ ಮಾತಾಡ್ತಾ ಇದ್ದೆ?
ಅದನ್ನೇ ನಾನು ತಾನೇ ಸಾರಿ ಕೇಳ್ತಾ ಇದೀನಿ ತಾನೆ ಇವಾಗ, ಅಂದಿದ್ದಾಯ್ತು
ಇಷ್ಟೊತ್ತು ದೌಲತ್ತಲ್ಲಿ
ನೋಡಿ ಅಣ್ಣ, ನೋಡಿ ಅಣ್ಣ,
ತಾನೆ, ಅಂದಿದ್ದಾಯ್ತು, ಸಾರಿ ಕೇಳ್ತಾ
ಮಾತಾಡ್ದೆ.
ಎಲ್ಲರೂ ಕಷ್ಟ ಪಡೋದೆ, ಎಲ್ಲ ಕಷ್ಟ ಪಡೋದೆ ಆಯ್ತಾ?
ಇದೀನಲ್ವಾ, ಆಯ್ತು ಬಿಡಿ. ನಮಗೂನು ಇದೇನೆ, ನಮಗೂನು ನಮ್ದು ನೂರೆಂಟು ಟೆನ್ಷನ್ ಇದಾವೆ, ನಾವು ಮಾತಾಡ್ತೀವಣ್ಣ,
ನೀನ್ ಸೂಳೆ ಮಗ ಗೀಳೆ ಮಗ ಅಂತಿದೆಲ್ಲ ತಪ್ಪು. ನೀನ್ ಟೆನ್ಷನ್ ಇದ್ರೆ ಬೇರೆ ಯಾವನ
ಏನ ಏ ನಿನ್ ಟೆನ್ಷನ್ ಇದ್ರೆ ನೀನ್
ಮಾತಾಡ್ದೆ ಅಣ್ಣ,
ಹತ್ರ ಮಾತಾಡ್ತಾ ಇತ್ತು.
ಇಟ್ಕೋ, ಆಯ್ತಲ್ಲ?
ಮಾತಾಡ್ದೆ ಅಣ್ಣ, ಆಯ್ತು, ಸಾರಿ ಬಿಡೋಣ, ಆಯ್ತು. ಸೊಳ್ಳೆ ಮಗ ಅನ್ಬಾರ್ದಾಯ್ತು ಅಂತ ಆಯ್ತು ಬಿಡೋಣ
ಇನ್ನೊಬ್ರ ಮೇಲೆಲ್ಲ ತೋರ್ಸೋದು ಆಯ್ತಾ? ನೀವೇ ನೀವುಗಳು ಕರೆಕ್ಟ್ ಆಗಿದ್ರೆ ರ್ಯಾಪಿಡೋದವ್ರು ಮಾಡಲ್ಲ, ಕರೆಕ್ಟ್ ಆಗಲ್ಲ, ಆಯ್ತಲ್ಲ?
ಅಣ್ಣ. ನಾವು ಕರೆಕ್ಟ್ ಆಗಿದೀವಣ್ಣ, ನಮ್ಮ ಬಗ್ಗೆ ಯಾರು ಏನು ಮಾತಾಡಲ್ಲ, ಸರಿನಾ?
ಅಲ್ಲ, ನಿನ್ ಕಾ ಓಡೋದು ಹತ್ತು ರೂಪಾಯಿ ಬಾಡಿಗೆಗೆ ಐನೂರು ರೂಪಾಯಿ ಕೇಳ್ತೀರಾ.
ಹಾ, ಸುಮ್ಮನೆ ಆಯ್ತು, ಎಲ್ಲ ಮಾಡಿ ಅದಕ್ಕೆ ಬಂದ್ಬಿಟ್ಟು ಇದಕ್ ಮಾಡ್ತಾ ಇದೀರಲ್ಲ, ಅದನ್ನ ಕೇಳಿದಕ್ಕೆ ಏನನ್ನ ಇಷ್ಟೆಲ್ಲ ಮಾತಾಡ್ತಾ ಇದೀರ.
ನಿಮ್ಮಂತವ್ರಿಂದಾನೇ ಇವತ್ತು ಆಟೋದವ್ರಿಗೆ ಕೆಟ್ಟ ಹೆಸರು.
ಅಲ್ಲ, ನನಗೆ ಸೂಳೆ ಸೂಳೆ ಮಗ ಅಂತ ಏನಕ್ಕೆ ಬೈತಾ ಇದೀಯ?
ನೀನ್ ಸೂಳೆ ಮಗ ಅಂತ ಏನಕ್ಕಂದೆ? ಏನಾದ್ರು ಬೇಕು? ಸೂಳೆ ಮಗ ಅಂತ ಏನಕ್ಕಂದೆ?
ಮತ್ತೆ ಅದು ನನ್ನ ಹತ್ರ ಬಂದು ಏನಕ್ಕೆ ಬೈದೆ ನೀನು? ನಾನು ಕೇಳಿಸ್ಕೊಂಡಿಲ್ಲ, ಇವ್ರು ಅಂದ್ಮೇಲೆ ನಂಗೆ ಗೊತ್ತಾಗಿದ್ದು ನನಗೆ. ಹಿಂಗೇನಕ್ಕೆ ಅದೆಲ್ಲ ಮಾತಾಡಕ್ ಹೋಗ್ತೀಯಾ ನೀನು? ಯಾವನ ಹಿಂದಿಯವನು ಅಂತ ತಿಳ್ಕೊಂಬಿಟ್ಟ ನೀನು?
ನಾವೇನು ಊರ್ ಬಿಟ್ಟು ಊರ್ ಬಂದಿರೋರಲ್ಲ, ಇದೇ ಲೋಕಲ್ ಅವರು, ಆಯ್ತಾ?
ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಅಣ್ಣ, ಎಲ್ಲರಿಗೂ ಕಷ್ಟ ಇರುತ್ತೆ, ಅರ್ಥ ಮಾಡ್ಕೋಬೇಕು.
ಕರೆಕ್ಟ್ ಆಗಿ ಮಾತಾಡೋದನ್ನ ಕರೆಕ್ಟ್ ಆಗಿ ಮಾತಾಡು.
ನೀನು ಕಣ್ಣಿದ್ರೆ ಅವನು ಕಪ್ಪುನ ಮುಚ್ಚು ಅಂತ.
ನೀನ್ ಬಂದಿರೋದು ದುಡಿಯಕ್ಕೆ, ಬೇರೆಯವ್ರ ದುಡಿಯಕ್ಕೆ ಇರೋದು, ಎಲ್ರು ನಾಲ್ಕು ಕಾಸು ಮಾಡಕ್ಕೆ ಬಂದಿರೋದು, ಆಯ್ತಲ್ಲ?
ಬನ್ನಿ ಸರ್, ಸರ್ ಬನ್ನಿ, ನಮ್ಗೆ ಕೆಲಸ ಇರುತ್ತೆ.
ನಿನ್ ಕೆಲ್ಸ ಏನಿದೆ ಅಷ್ಟು ಮಾತ್ರ ನೋಡ್ಕೊಂಡು ಹೋಗು.